ಎಷ್ಟು ಅಪ್ಲಿಕೇಶನ್ಗಳು ಬಂದಿದೆ ಮನೆಗೆ ಸ್ವೀಕೃತ ಮಾಡಿ. ನಿಮಗೆ ಈಗ ಈ PDOಗಳಿಗೆ ಒಂದು ಗ್ರಾಮದ್ದು ಇನ್ನೊಂದು ಗ್ರಾಮದಲ್ಲೂ ಕೂಡ ಅಪ್ಲೋಡ್ ಮಾಡಬಹುದು ಅಂತ ಗೊತ್ತಿದೆಯಾ? ಗೊತ್ತಿದೆ, ಮಾಡ್ಬೋದು, ಮಾಡ್ಲಿಕ್ಕೆ ಅವಕಾಶ ಇದೆ, ಈಗ ಮಾಡ್ಲಿಕ್ಕೆ ಅವಕಾಶ ಇದೆ.
ಅವಕಾಶ ಇದೆ.
ಈಗ ನಿಮಗೆ ಬೇರೆ ಗ್ರಾಮದ್ದು ಬಂದಿದ್ರೆ ನೀವು ಫೀಡ್ ಮಾಡಿದ್ರ?
ಯಾರಿಗೆ ಬರ್ಲಿಲ್ಲ ಸರ್, ಯಾರಿಗೆ ನಮ್ಮಲ್ಲಿ ಬರ್ಲಿಲ್ಲ.
ನಾವು ಕೇಳುದು ಈಗ ಬಂದವರು ಫೀಡ್ ಮಾಡಿದೀರಾ ಅಂತ ಕೇಳುದು.
ಇಲ್ಲ ಸರ್.
ಬಂದವರು ನಿಮ್ಮಲ್ಲಿ ಬಂದಿಲ್ಲಲ್ಲ, ನೀವು ಉತ್ತರ ಕೊಡೋಕ್ಕಾಗಲ್ಲ.
ಇಲ್ಲ.
ಎಲ್ಲಿ ಬೇರೆ ಗ್ರಾಮದವರು ಅರ್ಜಿ ಕೊಟ್ಟಿದ್ದಾರೆ ಅದನ್ನು ನೀವು ಫೀಡ್ ಮಾಡ್ತಾ ಇದ್ದೀರಾ? ಎಲ್ಲಿದೆ ಬೇರೆ ಫೀಡ್ ಮಾಡಿದಾರಾ? ಫೀಡ್ ಮಾಡಿದ್ದೀರಾ? ಅವರು ಹೇಳಿ ಉತ್ತರ, ನೀವು ಯಾಕೆ ಉತ್ತರ ಕೊಡ್ತೀರಾ? Don't interfere. ನಿಮ್ಮ ಹತ್ರ ಕೇಳಿದ ವರ್ಷಕ್ಕೆ ನೀವು ಉತ್ತರ ಕೊಡಿ ದಯಮಾಡಿ. ನಾನು ಅವ್ರ ಹತ್ರ ಕೇಳೋದು, ನೀವಲ್ಲ. ಬೇರೆ ಪಂಚಾಯತಿಯಿಂದ ಬಂದು ಅರ್ಜಿ ಕೊಟ್ಟದನ್ನು ನೀವು ಫೀಡ್ ಮಾಡಿದ್ದೀರಾ ಅಂತ ಕೇಳೋದು ನಾವು ನಿಮ್ಮ ಹತ್ರ. ಅವಕಾಶ ಇದೆ ಅಲ್ಲ, ಗೊತ್ತಿದೆ ಅಲ್ಲ ಎಲ್ರಿಗೂ? ಎಲ್ಲ PDOಗಳಿಗೆ ಅವಕಾಶ ಇದೆ ಅಂತ ಗೊತ್ತಿದೆಯಾ? ಅವಕಾಶ ಇದೆ ಅಂತ ಗೊತ್ತಿದೆಯಾ ಸಾಫ್ಟ್ವೇರ್ ಅಲ್ಲಿ? ನಿಮಗೆ ಅದು ಗೊತ್ತಿಲ್ವಾ?
ಸರ್, ಅದು ಇವತ್ತು PD sir ಸಹ ಬಂದಿದ್ರು ಹೌಸಿಂಗ್ ನಮ್ಮ ಡಿಸ್ಟಿಕ್ ಇಂದ. ಅವರು ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಸರ್. ಅದು ಲೆಟರ್ ಮಿಸ್ ಆಗಿ ಬಂದಿದೆ ಅಂತ ಅವರು ಈಗ
ಏನು ಬಂದಿದೆ?
ಆ ಥರ ಕೊಡ್ಲಿಕ್ಕೆ ಅವಕಾಶ ತಿದ್ದುಪಡಿನೇ ಆಗಿಲ್ಲ ಅಂತ.
ನಾನೇ ಹೋಗಿ ರಾಜೀವ್ ಗಾಂಧಿ ನಿಗಮದಲ್ಲಿ ಹೋಗಿ ಮೀಟಿಂಗ್ ಮಾಡಿ ಅವಕಾಶ ಆ ಬ್ಲಾಕ್ ಅನ್ನು ತೆಗೆದುಕೊಂಡಿದ್ದೀನಿ ಸಾಫ್ಟ್ವೇರ್ ಅಲ್ಲಿ. ಮತ್ತೆ PDಗೆ ಗೊತ್ತಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಅವ್ರು ಕೇಳ್ಕೊಂಡು ಬರಲಿ ಅವರ ಇಲಾಖೆಯಲ್ಲಿ. ಕೊಡು, ಇಲ್ಲಿ ಬಂದು ಅವ್ರು ಕೇಳಬೇಕಲ್ಲ, ಅಲ್ಲಿ ರಾಜೀವ್ ಗಾಂಧಿ ನಿಗಮದಲ್ಲಿ ಕೇಳಲಿ.
ಇಲ್ಲಿಗೆ ಬಂದಿದ್ರು. ಫೋನ್ ಮಾಡಿದೆವು ಸರ್ MD ಅವರು.
ಯಾರಿಗೆ ಏನಂತ ಹೇಳಿದ್ರು?
ಇಲ್ಲ, ಅವಕಾಶ ಇಲ್ಲ ಅಂದ್ರೆ ಅವರು ನಮಗೆ ಆನ್ಸರ್ ಕೊಟ್ಟಿದ್ದಾರೆ.
ಆ MD phone ಕೊಡು. ನಾನೇ ಮಾಡಿದ್ದು ಸಾಫ್ಟ್ವೇರ್ ಅನ್ನು ತೆಗೆದದ್ದು ನಾನೇ ತೆಗೆಸಿದ್ದು. ಕೊಡ್ಲಿಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಅಲ್ಲ, ನೀವು ಫೀಡ್ ಮಾಡೋದಕ್ಕೂ ಕೊಡೋದಕ್ಕೂ ಏನು ಸಂಬಂಧ ಇಲ್ಲಲ್ಲ. ಈಗ ಯಾರು ಎಷ್ಟು ಜನ ಫೀಡ್ ಮಾಡಿದ್ರಿ?
ಏನು ನಿಮ್ಗೆ ಸಮಸ್ಯೆ ಇದೆ ಅದನ್ನು ಹೇಳಿ, ಆಗ್ತದ ಇಲ್ವಾ?
ಇಲ್ಲ, ನಾವು ಸಮಸ್ಯೆ ಇಲ್ಲ, ಫೀಡ್ ಮಾಡ್ಲಿಕ್ಕೆ ಆಗ್ತದೆ, ಫೀಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಲ್ಲ,
ನೀವು ಹೇಳಿದಾಗ ರೇಷನ್ ಕಾರ್ಡ್ ಕೇಳ್ತದೆ, ಆಧಾರ್ ಕೇಳ್ತದೆ, ಏನದು ಸಮಸ್ಯೆ ಏನು ಹೇಳಿ ಅಲ್ಲ ನಿಮಗೆ ಅಥವಾ ನೀವು ಫೀಡ್ ಮಾಡಿಲ್ಲ ಅಂತ ಹೇಳಿ ಅರ್ಥ, ಅಂದ್ರೆ ಪ್ರಯತ್ನ ಪಡ್ಲಿಲ್ಲ ಅಂತ ಹೇಳಿ ಅರ್ಥ.
ಕರೆಕ್ಟ್ ಹೇಳಿ, ಒಂದು ಫೀಡ್ ಮಾಡ್ಬೋದು, ಅದರಲ್ಲಿ ಆನ್ಲೈನ್ ಹಾಕ್ಬೋದು. ನೀವು ಸುಮ್ಮನೆ ಇದ್ರೆ ನೀವು ಫೀಡ್ ಮಾಡಿಲ್ಲ ಅಂತ.
ಮಾಡುದಿಲ್ಲ. ಯಾರು ಮಾಡಿದ್ದಾರೆ ಹೇಳಿ ಒಮ್ಮೆ.
ಫೀಡ್ ಮಾಡಿದವರಿಗೆ ಅದ್ರಲ್ಲಿ ಏನ್ ಸಮಸ್ಯೆ
ಸರ್, ಇಷ್ಟು ಅರ್ಜಿ ಬಂದದಿದೆ ಸರ್ ಇದು.
ಇದು ಏನು ಸರ್ಕ್ಯುಲರ್?
ಬರ್ತದೆ ಗೊತ್ತಾಗುತ್ತೆ. ಇವರು ಯೋಜನಾ ನಿರ್ದೇಶಕರು ಜಿಲ್ಲಾ ಪಂಚಾಯತ್ ಅವರು ಕೊಟ್ಟಿದ್ದಾರೆ, ಅವರು ಫೋನ್ ಅಲ್ಲಿ ಹೇಳಿದ್ದಾರೆ ಅಂತ ಹೇಳುವ ಮಾತನ್ನು ಇಲ್ಲಿ ಹೊಸ ನಿಗಮದಿಂದ ತಿಳಿಸಿರುತ್ತಾರೆ ಅಂತ ಹೇಳುವುದನ್ನು ಹೇಳಿದ್ದಾರೆ ಬಿಟ್ರೆ ಅದಕ್ಕೆ ಯಾವುದೇ ಆದೇಶಗಳನ್ನು ಇಲ್ಲಿ ಹಾಕಿಲ್ಲ ಸರ್.
ಸಾಕಲ್ಲ. ಈಗ ಅವರು ಅಲರ್ಟ್ ಮಾಡ್ಲಿಕ್ಕೆ ಮಾಡಿಲ್ಲ ಅಂತ ಕೊಟ್ಟು, ಮಾಡಬಾರ್ದು ಅಂತ ಕೊಟ್ಟದ ಆದೇಶ ಕೊಡಿ ನನಗೆ.
ಕೊಡಿ ಸರ್.
ಮಾಡಬಾರ್ದು ಅಂತ ಆದೇಶ ಕೊಡಿ.
ನೀವು ಅಲ್ಲಿ ಕೂತ್ಕೊಂಡ್ರೆ ಹೇಗೆ ಗೊತ್ತಾಗುತ್ತೆ?
ಓದಿ, ಅದು ಓದಿ, ಅವ್ರು ಕೊಡಿ, ಅವ್ರಿಗೆ ಆ ಅಧಿಕಾರಿ ಕೊಡಿ.
ಫೀಡ್ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಅಂತ ನಾನು ಕೇಳೋದು. ಅಲ್ಲಿ ಹೋಗುವಾಗ ಒಬ್ಬ ಹೇಳುದು ಅದು ಮಾಡ್ಲಿಕ್ಕೆ ಆಗುದಿಲ್ಲ, ಬಾಡಿ ಹತ್ರ ಕೇಳಬೇಕು. ಇನ್ನೊಬ್ರು ಹೇಳುದು ಇದರಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಸೇವೆ ಏನಂತ ನಮಗೆ ಗೊತ್ತಿರಬೇಕು ಫಸ್ಟ್. ಇವರೇ ಯಾರಿಗೆಲ್ಲ feed is very clear. I wanted to distribute around 2000 sites. ಬಡವರಿಗೆ ಸೈಟ್ ಕೊಡ್ಲಿಕ್ಕೆ ನಾವು PDOಗಳೆಲ್ಲ ಇರೋದು ಗ್ರಾಮೀಣ ಪ್ರದೇಶದಲ್ಲಿ, ನಾವು ದರ್ಬಾರು ಮಾಡ್ಲಿಕ್ಕೆ ಇರುವುದಲ್ಲ. ದಯಮಾಡಿ ನಾವು ಹೇಳುವಂಥದ್ದು, ಯಾವ ಯಾವ ಎಲ್ಲಿಂದ ಬಂದಿದೆ ಅವರು ಟೈಮ್ ಲೈನ್ ಕೊಡಬೇಕು, ನೀವು ಅವ್ರ ಹತ್ರ ಫೀಡ್ ಮಾಡಿಸ್ಬೇಕು. ನಿಮಗೆ ರಾಜೀವ್ ಗಾಂಧಿ ನಿಗಮದಿಂದ ಡೈರೆಕ್ಟರ್ ಹತ್ರ ನಾನು ನಿಮ್ಮ ಹತ್ರ ಕಮಿಷನರ್ ಹತ್ರ ಸೋಮವಾರ ಮಾತಾಡಿಸಿ ಕ್ಲಿಯರ್ ಮಾಡ್ತೇನೆ. That is my duty. So ಸಾಫ್ಟ್ವೇರ್ಗೆ ಅವಕಾಶ ಮಾಡಿಕೊಟ್ಟಿದೆ. ನಿಮ್ಮ ಎಲ್ಲ PDOಗಳಿಗೆ ನಿಮ್ಮ ಎರಡು ಕಡೆಯಿಂದ ತಗೊಳ್ಬೇಕು. ಅದು ಏನು ರೆಗ್ಯುಲೇಷನ್ಸ್ ಇದೆ ಅಂದ್ರೆ, ಕೆಲವರು ಎರಡೆರಡು ಸೈಟ್ ಮಾಡ್ತಾರೆ, ಅದು ನಿಮಗೆ ಗೊತ್ತಿದೆ. ತಾಯಿಯೊಂದು ಮಾಡ್ತದೆ, ಮಗಳೊಂದು ಮಾಡ್ತದೆ, ಇಲ್ಲ ಇನ್ನೊಬ್ರು ಬೇರೆ ಬೇರೆ ಅವರು ಎರಡೆರಡು ಅವಕಾಶಗಳಿದ್ರೆ ಅಲ್ಲೊಂದು ಹಾಕ್ತಾರೆ, ಇಲ್ಲೊಂದು ಹಾಕ್ತಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ಬಟ್ ಯಾರಿಗೆ ಜಾಗ ಇಲ್ಲದೆ ಈ 300 ಎಕರೆ ಜಾಗ ಇದೆ ನಮ್ಮ ಹತ್ರ, ಇದನ್ನು ಕೊಡ್ಲಿಕ್ಕೆ ಫೀಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಇವ್ರು ತಗೊಳ್ಳೋದೇ ಇಲ್ಲ, ತಗೊಳ್ಳೋದೇ ಕಷ್ಟದಲ್ಲಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಒಂದು ಇನ್ಸ್ಟ್ರಕ್ಷನ್ ವೆರಿ ಕ್ಲಿಯರ್, ನಾವು ನಿಮ್ಮ ಮುಖಾಂತರ ಹೇಳುದು, PDOಗಳಿಗೆ ಹೇಳುದು, ಯಾರು ಅರ್ಜಿ ಕೊಟ್ಟರು ಕೂಡ ತಿರಸ್ಕಾರ ಮಾಡ್ಲಿಕ್ಕೆ ನಿಮಗೆ ಹಕ್ಕಿಲ್ಲ.
ಈಗ ಲಾಗಿನಲ್ಲಿ ನಮಗೆ
ಜೊತೆಯಲ್ಲಿ ಯಾರು ಮಾಡ್ತಾರೆ ರಾಜೀವ್ ಗಾಂಧಿ ನಿಗಮದಲ್ಲಿ ಅವ್ರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಎಲ್ಲಿ ನಿಮ್ಮ ಫೀಡ್ ಮಾಡುವಾಗ ಬ್ಲಾಕ್ ಆಗ್ತದೆ, ಇವರು ಅಲ್ಲಿಗೆ ಫೋನ್ ಮಾಡಿ ಅದನ್ನು ಕ್ಲಿಯರ್ ಮಾಡುವ ಕೆಲಸವನ್ನು ಮಾಡ್ತಾರೆ. But if you are don't trying that, how can I say, how can I do the rectifications or solve the problems? ನೀವು ಟ್ರೈ ಮಾಡಬೇಕಲ್ಲ.
ನಾವು ಮಾಡಿದ್ದೇವೆ ಸರ್. ಅಂದ್ರೆ ನಮಗೆ ಇರುವುದು ಈಗ ಕಬಕ ಗ್ರಾಮ ಅಂತಲ್ಲ.
ಅದೇ ನೀವು ಹೇಳುದು, ಕಬಕ ಬಂದ್ರೆ ಆ ಕಡೆಯಿಂದ ವಿಟ್ಲ, ಈ ಕಡೆ ಇನ್ನೊಂದು ಗ್ರಾಮದವರು ಬಂದ್ರೆ ನೀವು ಹೇಗೆ ಫೀಡ್ ಮಾಡೋದು, ಮುಂದೆ ಹೋಗುದಿಲ್ಲ ಸಾಫ್ಟ್ವೇರ್ ಅಂತ ಹೇಳುದು.
ಹೌದು.
ನಾವು ಹೇಳುದು ಸಾಫ್ಟ್ವೇರ್ ಮುಂದೆ ಹೋಗ್ತದೆ.
ಅಲ್ಲ ಸರ್, ಇನ್ನೊಂದು ಸಮಸ್ಯೆ, ಮನೆ ಪುಸ್ತಕದಲ್ಲಿ
ಅದನ್ನು ಮುಗಿಸಿ, ಈಗ ಈ ಸಮಸ್ಯೆಯನ್ನು ಮುಗಿಸಿ, ಬಾಕಿ ಪ್ರೊಸೀಜರ್ ಇದೆ, ಅದನ್ನು ನೀವು ಮಾಡ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಕಬಕದಾದ್ರೆ ನಿಮಗೆ ಗೊತ್ತಿರ್ತದೆ, ಪಕ್ಕದ ಗ್ರಾಮದವನು ಬಂದು ನಿಮ್ಮಲ್ಲಿ ಅರ್ಜಿ ಹಾಕ್ತಾನೆ. ಆಗ ನಿಮಗೆ ಅವ್ರು ಗೊತ್ತಿರುವುದಿಲ್ಲ ಅಲ್ಲಿ ಆ ಗ್ರಾಮದಲ್ಲಿ ಸೈಟ್ ಇದೆಯಾ, ಅವರ ತಂದೆಗೆ ಇದೆಯಾ, ಯಾರಿಗಿದೆ ಅಂತ ಗೊತ್ತಾಗಲ್ಲ. ಅಲ್ಲಿ VA ಬರೆದು ಕೊಡ್ಬೇಕಾ, ಏನು ಕೊಡ್ಬೇಕಾ, ಆ ಪ್ರೊಸೀಜರ್ ನೀವು ಮಾಡ್ಕೋಬೇಕು.
ಅವರು 10 ವರ್ಷದಿಂದ ವಾಸ್ತವ್ಯ ಇದ್ದಾರಾ ಇಲ್ವಾ ಅಂತ ನಿಮ್ಮ ಹತ್ರ ಕೇಳುವಾಗ, ಆ ಗ್ರಾಮದಲ್ಲಿ ಇಲ್ಲ, ನಿಮ್ಮ ಗ್ರಾಮದಲ್ಲಿ ವಾಸ್ತವ್ಯ ಇದ್ದಾರಾ ಅಂತ ಕೇಳುವಾಗ ನಾನು ಎಸ್ ಕೊಡ್ಬೇಕಾ ನೋ ಕೊಡ್ಬೇಕಾ ಅಂದ್ರೆ ಅವರು ದಾಖಲೆ ಬೇರೆ ಗ್ರಾಮದಲ್ಲಿ.
ಆ ಗ್ರಾಮದಲ್ಲಿ ಇರ್ಬೋದು, ಆ ಗ್ರಾಮದಲ್ಲಿ ಇರ್ಬೋದು. ಅದನ್ನೇ ನಾನು ಈಗ ಹೇಳ್ತಾ ಇದ್ದೀನಿ. ನಿಮಗೆ ಸಾಫ್ಟ್ವೇರ್ ಅಲ್ಲಿ ಪ್ರಾಬ್ಲಮ್ಸ್ ಬಂದ್ರೆ we will solve the problem. ನೋಡಿ madam, software is created by the human, ನಿಮಗೆ ಗೊತ್ತಿದೆ. ಮಿಷಿನ್ ಏನನ್ನು ಕೊಡುವುದಿಲ್ಲ. ಮಿಷಿನ್ ಅಲ್ಲಿ ಟೆಂಡರ್ ಹಾಕುವಾಗ ಕೆಲವು ಕಡೆ ಕೆಲವು ಪೇಪರ್ಗಳನ್ನು ಕೇಳ್ತೇವೆ, ಖಾಲಿ ಪೇಪರ್ ಇಟ್ಟು ತೆಗೆದು ಕೂಡಲೇ ಅದು ಪಾಸ್ ಆಗ್ತದೆ, ನಿಮಗೆ ಗೊತ್ತಿರ್ಬೋದು ಕೆಲವು ಕಡೆ. ಅಲ್ಲ, ಏನಾದ್ರೂ ಕೆಲವು ನಮ್ಮ ಹತ್ರ ನಿಲ್ಲ ಅಂತ ಹೇಳಿದ್ರೆ ಈ ಪೇಪರ್ ಅನ್ನು ಹೀಗೆ ಹಾಕಿ ತೆಗೆದ್ರೆ it will jump in the other section. So ಅದಕ್ಕೆ ಹಾಗೆ ಟೆಕ್ನಿಕ್ ನಾವು ಅಕ್ರಮ ಸಕ್ರಮ 94C ಅಲ್ಲಿ ನಮಗೆ 10,000 ಪ್ರಾಬ್ಲಮ್ಗಳಿತ್ತು. ನಾವು we have a separate technical team in Mangalore, ಇಲ್ಲ ಅವರನ್ನು ಇಂಟರ್ ಕನೆಕ್ಟೆಡ್ ಟು ಬ್ಯಾಂಗ್ಳೂರ್. ಹಾಗೆ ರಾಜೀವ್ ಗಾಂಧಿಯಲ್ಲಿ ಕೂಡ ನಿಮ್ಮ ಸಾಫ್ಟ್ವೇರ್ ಅನ್ನು ಸೆಟ್ ಮಾಡಲಿಕ್ಕೆ ಅದಕ್ಕೆ ಆಗುವಂತ ಟೆಕ್ನಿಕಲ್ ಟೀಮ್ ಇದೆ.
ನಾವು ಅದನ್ನು ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೀವಿ. ನೀವು PDOಗಳು ಟ್ರೈಯೇ ಮಾಡೋದು ಬಿಟ್ಟಿದ್ದಾರೆ, ಅದನ್ನು ಫೀಡೇ ಮಾಡೋದಿಲ್ಲ.
ಸಬ್ಮಿಷನ್ ಅವರು ಹೇಳಿದ ಪ್ರಕಾರ ಹೇಗೆ ಅಂತಂದ್ರೆ, ಕಬಕ ಗ್ರಾಮದ ಅವರ ಲಾಗಿನಲ್ಲಿ ಆ ಗ್ರಾಮದಲ್ಲಿ ನಿವಾಸಿ ಅಂತ ಅವ್ರು ಕೇಳ್ತಾ ಇರೋದು ಅದ್ರ ಪ್ರಶ್ನೆ. ಅದೇ ಲಾಗಿನಲ್ಲಿ ಬೇರೆ ಗ್ರಾಮದವರು ಇದ್ರೆ ಅದಕ್ಕೊಂದು ಆಪ್ಷನ್ ಕೊಡ್ಬೇಕು ಅಂತ ಹೇಳ್ತಾ ಇರೋದು.
ಅದನ್ನು ಮಾಡಬೇಕು ಅಂತ ಅಲ್ಲ, ಅದು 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 ಇಲ್ಲ ಅಂತ ಅವ್ರು ಮಾಡಿದ್ದಾರೆ ಕೇಳಿ.
ಅದು ಇಲ್ಲ ಅದು ಇಲ್ಲ ಅಂತ ಹೇಳಿ, ಅದಿಲ್ಲ ಉಂಟಾ ಅದು?
ಅದಕ್ಕೆ ನಾವು ಕ್ಲೀನ್ ಮಾಡ್ಲಿಕ್ಕೆ
ಅವ್ರು ಕಬಕ ಗ್ರಾಮ ಬಂದಾಗ ಅದನ್ನು ನಿಲ್ಲಿಸಿದ್ದಾರೆ. ಅದನ್ನು ಹೇಳಬೇಕಲ್ಲ, ಅದನ್ನು ನಾವು ಹೇಳಬೇಕಲ್ಲ ನಮಗೆ.
ಮಾಡ್ಬೇಕಲ್ಲ ಸರ್.
ಏನ್ ಲಿಂಗಪ್ಪ, ನಾವು ಬೆಂಗಳೂರಲ್ಲಿ ಮೀಟಿಂಗ್ ಆಗ್ತದೆ ಅಂತ ಹೇಳಿದ್ದಾರೆ.
ಆಗಿದೆ.
ಎಲ್ಲಾದ್ರೂ
ಅವರು DR ಹೇಳಿದ್ದಾರೆ ಮಾಡ್ಲಿಕ್ಕೆ ಬಿಡ್ತದೆ, ಎಲ್ಲಿ ಆಗುದಿಲ್ಲ ಅಲ್ಲಿಂದ PDO ನಮಗೆ ಕಾಲ್ ಮಾಡಿ ಅಂತ ಹೇಳಿದ್ದಾರೆ.
ಕೇಳಿ, ಇಲ್ಲಿ ಇವರು ಬ್ಯಾಂಗ್ಳೂರು ಮೀಟಿಂಗ್ಗೆ ಬಂದಿದ್ದಾರೆ, ನಮ್ಮ ಆಫೀಸಿಂದ ಬಂದಿದ್ದಾರೆ. ಎಲ್ಲಿ ನಿಮಗೆ ಆಗುದಿಲ್ಲ ಅಂತ ಅಲ್ಲಿ ಟೆಕ್ನಿಕಲ್ ಟೀಮ್ನವರ ನಂಬರ್ ಇದೆ ಇವರ ಹತ್ರ. ನೀವು ಎಲ್ಲಿ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅವರದಕ್ಕೆ ಆಪ್ಷನ್ ಅಲ್ಲಿ ರಿಲೀಸ್ ಮಾಡಿ ಕೊಡ್ತಾರೆ, ಬ್ಲಾಕ್ಸ್ಗಳನ್ನು ತೆಗೆದು ಕೊಡ್ತಾರೆ ಅಷ್ಟೇ. ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಅರ್ಜಿ ತಗೊಳ್ಬೇಕು, ಸೀಲ್ಸ್ ಅನ್ನು ಫೈಲನ್ನು ಅಪ್ಲೋಡ್ ಮಾಡಬೇಕು. ಟೆಕ್ನಿಕಲ್ ಟೀಮು ನಮ್ಮ ಒಂದು ಕಡೆ ವಿನೋದ್ ಅಂತ ಈ ಕಡೆಯಿಂದ ಅವರಿಗೆ ಕೋಆರ್ಡಿನೇಟ್ ಮಾಡ್ತಾರೆ, ಆ ಕಡೆಯಿಂದ ಲಿಂಗಪ್ಪ ಅವರು ಕೋಆರ್ಡಿನೇಟ್ ಮಾಡ್ತಾರೆ. ನಿಮ್ಮ ಪ್ರಾಬ್ಲಮ್ಸ್ಗಳು ಎಲ್ಲಿ ಬ್ಲಾಕ್ ಆಗ್ತದೆ ಅದನ್ನು ಸಾಲ್ವ್ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಕ್ಲಿಯರ್ ಮಾಡಿಕೊಡೋ ಕೆಲಸ ನಮ್ಮ ಜವಾಬ್ದಾರಿ. ನಿಮ್ಮ ಫೈಲ್ಗಳನ್ನು ನೀವು ಅಲ್ಲಿ ಕಳಿಸಿದ್ದನ್ನು ಕಂದಾಯ ಇಲಾಖೆಯಲ್ಲಿ ಸರ್ವೆ ಮಾಡಿಸಿ ಅದನ್ನು RTC ನಿಮ್ಮ ಕೈಗೆ ಮಾಡುವಂತ ಕೆಲಸ ನಮ್ದು, ನಾವು ಮಾಡಿಕೊಡ್ತೇವೆ. ಆ ನಂತರ ಅದು ಲೆವೆಲ್ ಇಲ್ಲದಿದ್ರೆ ಬೈ ಚಾನ್ಸ್ ನಿಮ್ಮ ಎಲ್ಲ ಪೀಡಿಗಳು ಕೇಳ್ಕೊಳ್ಳಿ, ನಿಮ್ಮಲ್ಲಿ ದುಡ್ಡು ಇಲ್ಲ ಅಂತ ಆದ್ರೆ, ಫಂಡ್ ಇಲ್ಲ ಅಂತ ಆದ್ರೆ ನನ್ನ MLA ಲಾಡಲ್ಲಿ ಅದಕ್ಕೆ ದುಡ್ಡು ಕೊಡ್ತೀನಿ. 5 ಲಕ್ಷ ರೂಪಾಯಿ ಎಷ್ಟು ಬೇಕು ನೀವು ಕೇಳಿ, ನಾನು ಕೊಡ್ತೀನಿ. ಅದಕ್ಕೆ ಬೇಕಾಗುವಂಥದ್ದು ಲೆವೆಲ್ ಮಾಡ್ಲಿಕ್ಕೆ, ಲೇಔಟ್ ಮಾಡ್ಲಿಕ್ಕೆ. The layout has to be ಅದು ಸರಿ ಇರಬೇಕು. ಈಗ ಇಷ್ಟೊಳಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ ಒಂದು ಕಾಟಾಚಾರಕ್ಕೆ ಕೊಡುವಂಥದ್ದು ಆಗ್ತಿತ್ತು. ಅಲ್ಲಿ ಸೈಟ್ ಇದೆ, ಓ ಗುಡ್ಡದಲ್ಲಿ ಇದೆ ತಗೊಳ್ಳಿ ಅಂತ ಹೇಳೋದು, ಅಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಅಲ್ಲಿಗೆ ಹೋಗುವಾಗ ಲೈಟ್ ಇಲ್ಲ, ಆನಂತರ ಸರಿಯಾದ ರಸ್ತೆ ಇಲ್ಲ. ಅದಕ್ಕೆ ನಾವು ರಸ್ತೆಗಳಿಗೆ ಕೇಳ್ಕೊಳ್ಳಿ ಪ್ರಯಾರಿಟಿ ಕೊಡ್ತೇವೆ, ನೀರಿಗೆ ಕೊಡುವಂತ ಇದಕ್ಕೆ ನಾವು ಪ್ರಯಾರಿಟಿಯನ್ನು ಕೊಡ್ತೇವೆ. ಲೆವೆಲ್ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಇಲ್ಲ ಅಂತಂದ್ರೆ ದಯಮಾಡಿ ನಾವು ದುಡ್ಡು ಕೊಡ್ತೇವೆ, ದುಡ್ಡಿಲ್ಲ ಅಂತ ಇಟ್ಕೊಳ್ಬೇಡಿ. ಕೊಡುವವರಿಗೂ ನಾವು ಮನುಷ್ಯರಿಗೆ ಕೊಡುವ ರೀತಿಯಲ್ಲಿ ನಮ್ಮ ಜವಾಬ್ದಾರಿ, ಅದನ್ನು ಮಾಡುವಂತ ಕೆಲಸ. ಇದು ಮಾಡಿದ್ರೆ ಮಾತ್ರ 2000 ಸೈಟ್ಗಳನ್ನು ಕೊಳ್ಳಿ ಜನ ಇದ್ದಾರೆ. ಜನ ತಗೊಳ್ಳುವವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೆಲವು ಗುಡ್ಡ ಕಾಡು, ಕೆಲವು ಹತ್ರ. ಈಗ ನಾವು ಬಡಗನೂರಲ್ಲಿ 11 ಎಕರೆ ರಿಸರ್ವ್ ಮಾಡಿದ್ವಿ ಅಲ್ವಾ? ಬಡಗನೂರು PDO ಅಲ್ಲಿದ್ದಾರೆ, 11 ಎಕರೆ ನಾವು ರಿಸರ್ವ್ ಮಾಡಿದ್ವಿ. ಅಲ್ಲಿ ಹೋಗ್ಲಿಕ್ಕೆ ಸರಿಯಾದ ರಸ್ತೆ ಇಲ್ಲ. 70 ಲಕ್ಷ ರೂಪಾಯಿ ಇಟ್ಟಿದ್ವಿ. ಎಷ್ಟು ಇಟ್ಟಿದ್ವಿ? 70 lakhs rupees ಆ ರಸ್ತೆಗೆ ಇಟ್ಟಿದ್ವಿ, ಕಾಂಕ್ರೀಟ್ ರಸ್ತೆಗೆ. ಅದಕ್ಕೆ ಜಿಲ್ಲಾ ಪಂಚಾಯತ್ DP fund ಇಟ್ಟಿದ್ವಿ, ಅದಕ್ಕೆ ಪೈಪ್ ಲೈನ್ಗೆ ಬಾಕಿದಕ್ಕೆಲ್ಲ ಇಡ್ತೀವಿ, ಲೇಔಟ್ ಮಾಡ್ಲಿಕ್ಕೆ ಅದಕ್ಕೆ ಇಡ್ತೀವಿ. ಆನಂತರ ಚಿಕ್ಕಬಾಟೂರು ನಮ್ಮ ಲೇಔಟ್ ಮಾಡುವಲ್ಲಿ ಎಷ್ಟು ಇಟ್ಟಿದ್ವಿ? ಯಾವ್ದು ಏರಿಯಾ ಯಾವ್ದು? ವಿಟ್ಲ ಬಡ್ಡೂರು ಯಾರು PDO? 70 ಎಷ್ಟು 1 ಕೋಟಿ ಇಟ್ಟಿದ್ವಿ, 60 ಲಕ್ಷ ರಸ್ತೆಗೆ ಇಟ್ಟಿದ್ದೀವಿ, ರಸ್ತೆಗೆ ಇಟ್ಟಿದ್ದೀವಿ. ಮತ್ತೆ ನೀರಿಗೆ ಕರೆಂಟಿಗೆ ಬೇಕೆ ಬೇರೆ ವ್ಯವಸ್ಥೆಯನ್ನು ನಾವು ಮುಂದೆ ದುಡ್ಡು ಹಣವನ್ನು ಇಡ್ತೇವೆ. ನಿಮಗೆ ಎಕ್ಸಾಂಪಲ್ ಹೇಳಿದ್ದು. ಸೊ ನಾವು ಕೊಡುವಂಥದ್ದು ಕೂಡ ಹಾಗೆ. ನೀವು ಫೀಡ್ ಮಾಡಿದ್ರೆ ಅಲ್ಲಿ ಯಾಕೆ ಫೀಡ್ ಮಾಡಿಲ್ಲ?
ಅಲ್ಲ, ಯಾಕೆ ಮಾಡಲಿಲ್ಲ ಅಂತ ಕೇಳೋದು ನಾವು. ಕೇಳಿ ಕೇಳಿ ಅವ್ರ ಹತ್ರ ಯಾಕೆ ಫೀಡ್ ಮಾಡಿಲ್ಲ ಅಂತ.
ಈಗ ಯಾವ್ದಾದ್ರು ಅರ್ಜಿಯನ್ನ ಫೀಡ್ ಮಾಡುವ
ಅಪ್ಲಿಕೇಶನ್ ತಗೊಳ್ಳಿಕ್ಕೆ, ಫೀಡ್ ಮಾಡ್ಲಿಕ್ಕೆ ಬಾಡಿದು ನಿರ್ಣಯ ಆಗ್ಬೇಕಂತ ತೋರಿಸಿ ನನಗೆ, ತೋರಿಸಿ ಕಂಡೀಷನ್. You show me. ಬಾಯಲ್ಲಿ ಹೇಳಿದ್ ಮಾಡಬೇಡಿ.
ನಾವು ಟ್ರೈ ಮಾಡಿದ್ದೇವೆ sir.
I don't want to try. Application feed ಮಾಡ್ಲಿಕ್ಕೆ ಬಾಡಿದು ನಿರ್ಣಯ ಆಗದೆ ಕೊಡಿ ಕಾನೂನು. ನೀವು ಹೇಳಿದ್ರಲ್ಲ ಈಗ ಫೀಡ್ ಮಾಡ್ಲಿಕ್ಕೆ ಬಾಡಿದು ಪರ್ಮಿಷನ್ ಆಗ್ಬೇಕಂತ ಹೇಳಿದ್ರಲ್ಲ, ಕೊಡಿ, ಕೊಟ್ಟು ಬರೆದು ಕೊಡಿ ನನಗೆ. ಎಲ್ಲಿ ತೋರಿಸಿ, ಎಲ್ಲಿ ತೋರಿಸಿ
ಸಿರಾಜ್, ಅದು ಓಪನ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ, ಫೀಡ್ ಮಾಡುವಂತದ್ದು ಓಪನ್ ಮಾಡ್ಲಿಕ್ಕೆ ಆಗ್ತದೆ ಮೊಬೈಲ್ ಅಲ್ಲಿ.
ಸರ್. ಫೀಡ್ ಮಾಡ್ಲಿಕ್ಕಿಲ್ಲ.
ಸಿರಾಜ್, ಇಲ್ಲೇ ಸಿಗುತ್ತೆ ಇದು, ನೆಟ್ ಓಪನ್ ಮಾಡಿ
ಅದು ಯಾರ್ದಾದ್ರು ಇದೆಯಾ? ಇಲ್ಲಿ ತಂದದ್ದು ಯಾವ್ದಾದ್ರು ಇದೆಯಾ? ಟ್ರೈ ಮಾಡಿ ನೋಡಿ.
ಆಧಾರ್ ಕಾರ್ಡ್ ಅದರಲ್ಲಿ ಇರ್ತದೆ ಇವ್ರೆ, ಕೇಳಿದ್ರೆ ಇರ್ತದೆ. ನಾನು ಕೇಳುವಂಥದ್ದು ಬೇರೆ, ನೀವು ಹೇಳುವಂಥದ್ದು ಬೇರೆ. ನಾನು ಹೇಳುವಂಥದ್ದು, ಒಬ್ಬ ಅರ್ಜಿ ತಂದು ಕೊಡ್ತಾನೆ, ಅವನಿಗೆ ಅವನು ಆ ಸೈಟ್ ಕೊಡಲ್ಲ ನೀವು. You are just feeding to the format. ಅದಕ್ಕೆ ಬಾಡಿದ ಪರ್ಮಿಷನ್ ಏನಕ್ಕೆ ಅಂತ ನಾನು ಕೇಳುದು.
ಸರ್, ನಮ್ಮ ಫಾರ್ಮೇಟ್ ಅಲ್ಲಿ ನೀವು ಹೇಳಿದಾಗೆ ನಾವು ಮಾಡ್ಬೋದು, ಬಟ್ ತಂತ್ರಾಂಶ ನಮ್ಮ
ತಂತ್ರಾಂಶದಲ್ಲಿ ಹೇಳುದು ನಾನು, ಬೇರೆ ಇಲ್ಲ.
RGS ಇದ್ರಲ್ಲಿ ಆಗುದಿಲ್ಲ ಸರ್. ಅದ್ರಲ್ಲಿ ಕೆಲವು ಹೌದು, ಮ್ಯಾಂಡೇಟರಿ ಉಂಟು ಕೆಲವು.
ಬಾಡಿದ ಪರ್ಮಿಷನ್ ಕೇಳ್ತದ ಏನಂತದೆ ಹೇಳಿ?
ಅದರಲ್ಲಿ ಆಧಾರ್ ಕಾರ್ಡ್ ಇರ್ತದೆ ಅವರ.
ಆಧಾರ್ ಕಾರ್ಡ್ಗೆ ಬಾಡಿದು ನಾನು ಬಾಡಿ ಆಧಾರ್ ಕಾರ್ಡ್ ತಗೊಳ್ಳಿ,
ನಿರ್ಣಯ ಮಾಡಿಯೇ ಆಗ್ಬೇಕು ಸರ್ ಅದರಲ್ಲಿ.
ಏನಕ್ಕೆ
ಅದ್ರಲ್ಲಿ ರೆಡ್ ಅಲ್ಲಿ ಬರ್ತದೆ.
ಫೀಡ್ ಮಾಡ್ಲಿಕ್ಕೆ ನಿರ್ಣಯ ಬೇಡ ಸರ್.
ಕಳಿಸ್ಲಿಕ್ಕೆ ಬೇಕು ಅಷ್ಟೇ, ಫೀಡ್ ಮಾಡ್ಲಿಕ್ಕೆ ಯಾಕೆ ಅಂದ್ರೆ ಸೈಟ್ ಕೊಡುವಾಗ ಸೆಲೆಕ್ಷನ್ ಆದ ಮೇಲೆ ಬಾಡಿಯಲ್ಲಿಟ್ಟು ಪರ್ಮಿಷನ್ ತಗೊಂಡು ಕೊಡಬೇಕು.
ಸೆಲೆಕ್ಷನ್.
I do agree.
ಅದೇ ನಿವೇಶನ ರಹಿತರ ಪಟ್ಟಿಗೆ ಸೇರಿಸಲಿಕ್ಕೆ ಅಗತ್ಯ ಇಲ್ಲ ಅಂತ ಹೇಳುದು ಸರ್.
ಹೌದು,
ಹಾ.
ಅಗತ್ಯ ಇದೆಯಾ? ಅದನ್ನ ನೀವು ಹೇಳಿ, ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡಿ ಹೇಳಿ ನೀವು ಅದನ್ನು.
ಇಲ್ಲ ಇಲ್ಲ, ಅದಕ್ಕಿಲ್ಲ.
ಮತ್ತೆ ಯಾಕೆ 150 ಜನ ಅಪ್ಲಿಕೇಶನ್ ತಗೊಂಡು ನೀವು ಯಾಕೆ, ನಾನು ಜನ ಕಳಿಸಿದೆ ನಾವು ಫೀಡ್ ಮಾಡ್ತೀವಿ ಅಂತ ನಿಮ್ಮ ಇದಕ್ಕೆ, ಯಾಕೆ ನೀವು ಅದನ್ನು ಫೀಡ್ ಮಾಡೋದಿಲ್ಲ?
Then
ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀನಿ. I take action against you. ಏನು ಪಂಚಾಯತ್ ನೀವು ಅಂತ ತಿಳ್ಕೊಂಡಿದ್ದೀರಾ? ಬಡವರಿಗೆ ಹೆಲ್ಪ್ ಮಾಡಿ ಅಮ್ಮ. ನೀವೊಂದು ಕುಟುಂಬದಿಂದ ಬಂದವರು, ಮಹಿಳೆ. ಸಿ, ಯಾರು ಕಾಂಗ್ರೆಸ್ ಬಿಜೆಪಿ ಮೇಡಮ್, ಕಾಂಗ್ರೆಸ್ ಬಿಜೆಪಿ ಅಂತ ಬಿಡಿ ಇವತ್ತು. ಅಲ್ಲಲ್ಲ, ನಾನೇ ಅಲ್ಲಿ ಕಾಂಗ್ರೆಸ್ ಬಾಡಿ ಇರ್ಬೋದು, ಬಿಜೆಪಿ ಬಾಡಿ ಇರ್ಬೋದು, ಬಿಡಿ, ಆಯ್ ಬಿಡಿ. ಯಾಕೆ ನಾವು ಬಡವರಿಗೆ ಹೆಲ್ಪ್ ಮಾಡಬೇಕು? ಅದು ಬಿಟ್ಟು ಅಲ್ಲಿ ಬಿಜೆಪಿ ಬಾಡಿ ಇದೆ, ಅಲ್ಲಿ ಕಾಂಗ್ರೆಸ್ ಬಾಡಿ ಇದೆ, ಅವ್ರು ಹಾಗೆ ಮಾಡ್ತಾರೆ. ನೋ, ಆ ಇದಕ್ಕೆ ಹೋಗ್ಬೇಡಿ. ನಾವು ಮನುಷ್ಯರು, ಮನುಷ್ಯರಿಗೆ ಸಹಾಯ ಮಾಡ್ಲಿಕ್ಕೆ ಕಲೀರಿ. ಬಡವರು 2.5 ಸೆನ್ಸ್ ಜಾಗ ಬೇಡ್ತಾರೆ ನಮ್ಮ ಹತ್ರ. ಅವರ ಬಾಯಿ ಕಣ್ಣೀರು ಶಾಪ ಸಕ್ತದೆ ನಮಗೆ, ಬೇರೆ ಏನು ಬೇಡ. ದಯಮಾಡಿ ತಿಳ್ಕೊಳ್ಳಿ. ಫೀಡ್ ಮಾಡ್ಲಿಕ್ಕೆ what is the problem? ಈ ಒಂದು ತಿಂಗಳಿಂದ ಇವ್ರು ಹೋಗ್ತಾ ಇದ್ದಾರೆ.
ಒಂದು ಪ್ರಪೋಸಲ್ ಒಂದು ಕಳಿಸಿದ್ರೆ.
ದಯಮಾಡಿ ಫೀಡ್ ಮಾಡಿ. ನೀವು ಫೀಡ್ ಮಾಡ್ಲಿಕ್ಕೆ ಹಿಂಜರಿತೀರಿ ಯಾಕೆ?
ಅದಕ್ಕೆ ನಾನು ಸ್ವಲ್ಪ ನಿರ್ದೇಶನ.
ಮೇಡಮ್, ಇವರನ್ನು ನಾನು 2 ತಿಂಗಳಿಂದ ಕಳಿಸಿದ್ದೀನಿ. ಗ್ರಾಮದವರು ಬೇರೆ ಗ್ರಾಮದ ತಗೊಳ್ಬೇಕು ಅಂತ ಹೇಳಿದ್ದೀನಿ. ಇವರನ್ನು ಕೂತು ನಾನು ನನ್ನ ಪರ್ಸನಲ್ ಕೇಸಲ್ಲಿ ನಾನು ಅಲ್ಲಿ 60 ಲಕ್ಷ ರೂಪಾಯಿ ಕೊಟ್ಟು ಜಾಗವನ್ನು ಖರೀದಿ ಮಾಡಿ ಆ 150 ಮಹಿಳೆಯರಿಗೆ ಗಂಡನನ್ನು ಕಳ್ಕೊಂಡು 2-3 ವರ್ಷದಿಂದ ಗೇರು ಬೀಜದ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ, 2 ಮಕ್ಕಳನ್ನು ಕಳ್ಕೊಂಡು. ಸೊ ನಮಗೆ ಕಣ್ಣು ಬಾಯಿ ಇದೆ ಅಲ್ಲ, ನಾವು ಮನುಷ್ಯರಲ್ವಾ, ಅವರಿಗೆ ಜಾಗ ಕೊಡಬೇಕು ಅಂತ ದೃಷ್ಟಿಕೋನ ಇಟ್ಕೊಂಡು ನಾನು 60 ಲಕ್ಷ ರೂಪಾಯಿ ಕೊಟ್ಟು ಆ ಜಾಗವನ್ನು ಖರೀದಿ ಮಾಡಿ ಅವರಿಗೆ 3-3 ಸೆನ್ಸ್ ಜಾಗ ಕೊಡುವ, ಅವ್ರಿಗೊಂದು ಮನೆ ಮಾಡಿ ಕೊಡುವ ಅಂತ. ಮತ್ತೆ ನನಗೇನು ಅವರು ಇದಾ ನನ್ನ ಸಂಬಂಧದವರ? ಅದನ್ನು ಫೀಡ್ ಮಾಡ್ಲಿಕ್ಕೆ ನೀವು ಅವ್ರು ಒಪ್ಪುದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಹೇಳಿ? ಆಗ ನಮಗೇನು ಅಧಿಕಾರನೇ ಇಲ್ವಾ? ಅವಕಾಶ ಕೊಡಬೇಡಿ. ಚಲಾಯಿಸಿದ್ರೆ ಯಾರನ್ನು ಬಿಡುದಿಲ್ಲ. That is last one, you or me, that's it.
ಇವರೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ ನಮ್ಗೆ.
Not taking their application, why they are not feeding to the computer? Yeah, I told I'll send my person, he will help if she busy, he will do the needful. I'll technical people and she just has to approve. ಅವಳಿಗೆ ಗೊತ್ತಿಲ್ಲ, ಅವ್ರಿಗೆ ಕಂಪ್ಯೂಟರ್ ಇದಿಲ್ಲ, ಇವ್ರು ಫೀಡ್ ಮಾಡಿ ಕೊಡ್ತಾರೆ, ಇವ್ರು ನೋಡ್ಕೊಳ್ಳಿ ಅಂತ ಕಳಿಸಿದ್ರು. ಇವ್ರು ಫೀಡ್ ಮಾಡ್ಲಿಕ್ಕೆ ತಯಾರಿಲ್ಲ, ಫೀಡ್ ಮಾಡ್ಲಿಕ್ಕೆ ಬಾಡಿ ಹತ್ರ ಕೇಳಬೇಕು ಅಂತ ಹೇಳ್ತಾರೆ. ಬಟ್ ಅವರಿಗೆ ಹೆಲ್ಪ್ ಮಾಡೋದು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮನ್ನ ಅಲ್ಲಿಂದ ಶಿಫ್ಟ್ ಮಾಡಬೇಕಾಗ್ತದೆ. That is left you. ಅವ್ರ ಹತ್ರ 3 ಗಂಟೆ 2 ಗಂಟೆ ಮೀಟಿಂಗ್ ಮಾಡಿ ಮಿನಿಸ್ಟ್ರು, ಡೈರೆಕ್ಟ್ರು, ನಿಮ್ಮ ಕಮಿಷನರು, ಸೆಕ್ರೆಟರಿ ಎಲ್ಲ ಮಾಡಿ ನಾವು ಓಪನ್ ಮಾಡಿಸಿದ್ದೀವಿ.
ಸರ್, ಒಂದು ರಿಕ್ವೆಸ್ಟ್
ನೀವು ಪುನಃ ಅದನ್ನೇ ರಿಪೀಟ್ ಮಾಡಿದ್ರೆ ನೀವು ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡದೆ ಈಗ ಬಂದು ನಿಮಗೆ ಕೊಡ್ಲಿಕ್ಕೂ ಮನಸ್ಸಿಲ್ಲ.
ಸರ್.
ನಾನು ಹೇಳ್ತೇನೆ, ಯಾವ ಪಿಡಿಒಗಳಿಗೂ ಕೊಡ್ಲಿಕ್ಕೂ ಮನಸ್ಸಿಲ್ಲ. ಅಲ್ಲಿ ನೀವು ತಗೊಳ್ತಾನೆ ಇರಲಿಲ್ಲ ಫಸ್ಟ್ ಆಫ್ ಆಲ್. ಆ ನಂತರ ನಾನು ಸ್ವಲ್ಪ ಹೇಳಿದ್ದಕ್ಕೆ ತಗೊಳ್ಳಿಕ್ಕೆ ಶುರು ಮಾಡಿದ್ರಿ, ಈಗ ಸೀಲ್ ಹಾಕಿ ಕೊಡ್ತೀರಿ, ಅಷ್ಟೇ ಮಾಡೋದು. ಆ ನಂತರ ಬೇರೆ ಯಾರು ಕೂಡ ಅದನ್ನು ನೀವು ಫೀಡ್ ಮಾಡ್ಲಿಕ್ಕೆ ಏನು ತೊಂದರೆ ಇದ್ರೆ ಹೇಳಿ, ನಾವು ಮಾಡಿ ಕೊಡ್ತೇವಲ್ಲ. ಆಯ್ತು, ಈಗ ಯಾರು ಫೀಡ್ ಮಾಡದವರು ಇನ್ನು ಅದರ ಬಗ್ಗೆ ಡಿಸ್ಕಷನ್ ಇಲ್ಲ. ನಿಮಗೆ ಸಾಫ್ಟ್ವೇರ್ ಕ್ಲಿಯರ್ ಮಾಡಿ ಕೊಡೋ ಕೆಲಸ ನಮಗೆ, you feed it. ಪುನಃ ಅದನ್ನು ಚರ್ಚೆ ಮಾಡಿಕೊಂಡು ನಾನು ಮಾಡಿದೆ, ನಾನು ಮಾಡಲಿಲ್ಲ, ನಮಗೆ ಅಲ್ಲಿಂದ ಅವರು 2 ಗಂಟೆಯಲ್ಲಿ ಅದನ್ನು ಯಾವುದು ಬ್ಲಾಕ್ ಇದ್ರೆ ಹೇಳಿ ಟೆಕ್ನಿಕಲ್ ಪೀಪಲ್ ಕೊಟ್ಟಿದ್ದಾರೆ. ಸೊ ನಿಮಗೆ ಜನನು ಕೊಟ್ಟಿದೆ, ನೀವು ಕೂಡ ಅಲ್ಲಿಗೆ ಒಂದೊಂದು ಭೇಟಿ ಕೊಡಬೇಕು. ಪ್ರತಿ ಎಲ್ಲೆಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಇದೆ ಅಲ್ಲಿಗೆ ಭೇಟಿ ಕೊಡುವಂತ ಕೆಲಸವನ್ನು ಮಾಡಬೇಕು. ಮಾಡಿ ಅದನ್ನು ಫೀಡ್ ಮಾಡುವಂತ ಕೆಲಸವನ್ನು ಮಾಡಬೇಕು. ಫೀಡ್ ಮಾಡಿದ್ರೆ ನಮಗೆ ಫಿಗರ್ ಸಿಗ್ತದೆ, ಯಾವ್ಯಾವ ಪಂಚಾಯತಲ್ಲಿ ಎಲ್ಲಿದೆ, ಜಾಗ ಎಲ್ಲಿ ಕಡಿಮೆ ಇದೆ, ಎಲ್ಲಿ ಜಾಸ್ತಿ ಇದೆ. ಸ್ವಲ್ಪ ತೆಗೆದು ಇನ್ನು ಬಡಗನ್ನೂರಲ್ಲಿ 11 ಎಕರೆ ಇದೆ, 11 ಎಕರೆಯಲ್ಲಿ ನಮಗೆ 150 180 ಸೈಟುಗಳಾಗ್ತದೆ, ಶಿಫ್ಟ್ ಮಾಡಬಹುದು. ನಾವೀಗೆಲ್ಲ ಜನ ಬಂದ್ರೆ ಬಡಗನ್ನೂರಿಗೆ ಕಳಿಸ್ಕೊಡ್ತಾರೆ, ಅದನ್ನು ಹೈಯೆಸ್ಟ್ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡುವಂತ. ಅವರ ಟಾರ್ಗೆಟ್ ಏನು ಬೇರೆ ಹಿಡನ್ ಎಜೆಂಡಾ ಏನಿಲ್ಲ. ಬಡವರಿಗೆ ನೀವು ಕೂಡ, ನಿಮಗೂ ಅದರಲ್ಲಿ ಫಲ ಇದೆ, ತಿಳ್ಕೊಳ್ಳಿ. ಬರೀ ಎಷ್ಟೋ ಕೆಲಸ ಮಾಡಿ ಏನು ಮಾಡಿದ್ರು ದೇವರ ಆಶೀರ್ವಾದವೂ ಬೇಕಂತೆ. ಸ್ವಲ್ಪ ಸಮಾಜ ಸೇವೆಯನ್ನು, ಒಳ್ಳೆ ಬಡವರಿಗೆ ಕೆಲಸವನ್ನು ನೀವು PDO ಕೂಡ ತಿಳ್ಕೋಬೇಕು. ನೀವು ಇಂಟರ್ವ್ಯೂ ಹೋಗೋ ಎಷ್ಟು ದೇವರಿಗೆ ಕೈ ಮುಗಿದ್ರಿ ಗೊತ್ತಿಲ್ವಾ? ಎಷ್ಟು ದೇವರೇ ಪಾಸ್ ಆಗ್ಲಿ, ಇಂಟರ್ವ್ಯೂ ಆಗ್ಲಿ, ಕೆಲಸ ಸಿಗ್ಲಿ ಅಂತ. ನಾನು ಶಾಸಕನಾಗಿ ಚುನಾವಣೆ ನಿಂತಾಗ ಎಷ್ಟು ದೇವರಿಗೆ ಅಡ್ಡ ಬಿದ್ದಿದೆ ಅಂತ ನನಗೆ ಗೊತ್ತಿಲ್ವಾ?
ಓ ಒಮ್ಮೆ ವಿನ್ ಮಾಡಪ್ಪ, ಒಂದು ಅವಕಾಶ ಕೊಡುವಂತ. ಸೊ ಅದನ್ನು ನಾವು ಅಳತನೆ ಮಾಡ್ಕೋಬೇಕು. ಬಡವರ ಸೇವೆ ಮಾಡಿ ಮಾಡುವಂತ ಕೆಲಸವನ್ನು ಮಾಡಬೇಕು ಅಷ್ಟೇ. ಬೇರೆ ನಿಮಗೆ ಜೋರು ಮಾಡ್ತೀನಿ, ಮಾತಾಡ್ತೀನಿ ತಿಳ್ಕೊಳ್ಬೇಡಿ. It is our duty, please, it is our duty. ಒಂದು ಸಮಯ ಕೊಡಿ ಅವರಿಗೆ, ಅರ್ಧ ಗಂಟೆ. ನಿಮ್ಮ ಮನೆ ಇಲ್ಲ, ಆ 125 150 ಮನೆ ಹೆಂಗಸರು ನಿಮ್ಮ ಮನೆ ಕಳಿಸ್ತೀನಿ ರೀ ಪಿಡಿ ಅವರೇ. ನಿಮ್ಮ ಮನೆ ಎದುರು ಬಂದು ಕೂಡ್ತಾರೆ, ಹೇಗಿದ್ದೀರಿ ನೋಡಿ. ಮಕ್ಕಳಿಗೆ 6,000 ರೂಪಾಯಲ್ಲಿ ಇದು ಎಲ್ಲಿ ಕೆಲಸ ಮಾಡ್ತಾರೆ, ಯಾವುದ್ರಲ್ಲಿ? ಗೇರು ಬೀಜ ಫ್ಯಾಕ್ಟ್ರಿಯಲ್ಲಿ 3,000 ಬಾಡಿಗೆ ಕೊಡ್ತಾರೆ. ಅವರಿಗೆ ಗೃಹಲಕ್ಷ್ಮಿ ಬಂದದ್ರಿಂದ ಅವರು ಜೀವನ ಮಾಡ್ತಾರೆ. ಕರೆಂಟ್ ಬಿಲ್ ಇಲ್ಲ, 2,000 ರೂಪಾಯಿ ಬರ್ತದೆ. ಎರಡು ಗಂಡ ಬಿಟ್ಟು, ಗಂಡ ಸತ್ತಿದ್ದಾನೆ, ಗಂಡ ಬಿಟ್ಟಿದ್ದಾನೆ, ಎರಡು ಎರಡು ಹೆಣ್ಣು ಮಕ್ಕಳಿದ್ದಾರೆ. ನೀವು ಕೂಡ ಒಂದು ಮಹಿಳೆ ಅಲ್ವಾ? So help them.
ATM card ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು 13 ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.